ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಹಿರೇಸಿಂಗನಗುತ್ತಿ ಗ್ರಾಮ ಪಂಚಾಯಿತಿಯ ಅವಿಶ್ವಾಸ ಗೊತ್ತುವಳಿ ಮೂಲಕ ಖಾಲಿಯಾಗಿದ್ದ ಅಧ್ಯಕ್ಷ ಸ್ಥಾನವನ್ನು ಕಾಂಗ್ರೆಸ್ ಬೆಂಬಲಿತ ಸದಸ್ಯೆ ಶೀಲಾ ಮಲ್ಲಪ್ಪ ಅವಾರಿ ಅಲಂಕರಿಸಿದ್ದಾರೆ. ಶನಿವಾರದಂದು ನಡೆದ ಅಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಶೀಲಾ ಅವಾರಿ ಆಯ್ಕೆಯಾಗಿದ್ದಾರೆ ಎಂದು ಪಿಡಿಒ ಸಂಗಣ್ಣ ತಿಳಿಸಿದ್ದಾರೆ. ಚುನಾವಣೆಯನ್ನು ಇಳಕಲ್ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ಅಂಟರದಾನಿ ನಡೆಸಿಕೊಟ್ಟರು. ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಶೀಲಾ ಅವಾರಿ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಮೊದಲು ಇಲ್ಲಿ ಎಸ್ಆರ್ಎನ್ ನವಲಿ ಹಿರೇಮಠ ಫೌಂಡೇಶನ್ ಬೆಂಬಲಿತ ಸದಸ್ಯೆ ಶರಣಮ್ಮ ಮೂಲಿಮನಿ ಅಧ್ಯಕ್ಷರಾಗಿದ್ದರು. ಆದರೆ ಅವರನ್ನು 13 ಸದಸ್ಯರು ಸೇರಿಕೊಂಡು ಅವಿಶ್ವಾಸ ಗೊತ್ತುವಳಿ ಮೂಲಕ ಕೆಳಗಿಳಿಸಿದರು.
ಎಲ್ಲ ಸರ್ವ ಸದಸ್ಯರ ಬೆಂಬಲದೊಂದಿಗೆ ಹಾಗೂ ನಮ್ಮ ಶಾಸಕ ವಿಜಯಾನಂದ ಕಾಶಪ್ಪನವರ ಆಶೀರ್ವಾದದೊಂದಿಗೆ ನಮ್ಮ ಧರ್ಮಪತ್ನಿಯಾದ ಶೀಲಾ ಅವಾರಿ ಅವರನ್ನು ಅಧ್ಯಕ್ಷ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನಿಂಗನಗೌಡ ಪಾಟೀಲ್ ಅವರೇ ಹಾಗೂ ಬಾಬುಗೌಡ ಪಾಟೀಲ್ ಅವರೇ, ವೆಂಕನಗೌಡ ಕನ್ನೇರಿ ಅವರೇ, ಎಲ್ಲ ಸರ್ವ ಸದಸ್ಯರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ನನ್ನ ಧರ್ಮಪತ್ನಿಯಾದ ಶೀಲಾ ಅವಾರಿ ಅವ್ರನ್ನ ಅಧ್ಯಕ್ಷ ಆಯ್ಕೆ ಮಾಡಿದ್ದಕ್ಕೆ, ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆ ಅದೇ ಥರನಾಗಿ ನಾನು ನನ್ನಿಂದಲೇ ನಾನಿದ್ದರೆ ಪಂಚಾಯತಿ ಅನ್ನೋ ವಿರೋಧ ಪಕ್ಷದವರಿಗೆ ನಾವು ತಕ್ಕ ಉತ್ತರವನ್ನು ಕೊಟ್ಟಿದ್ದೇವೆ. ಇದು ಯಾವುದು ಶಾಶ್ವತ ಅಲ್ಲ, ಅಧಿಕಾರ ಅನ್ನೋದು ಶಾಶ್ವತವಲ್ಲ. ಅದೇ ಥರನಾಗಿ ಅಧ್ಯಕ್ಷ ಆದರೆ ಏನು ಯಾರು ಕೊಂಬ್ ಬಂದಿರಲ್ಲ, ಎಲ್ಲ ಸರ್ವ ಸದಸ್ಯರನ್ನು ಕಟ್ಟಿಕೊಂಡು ನಾವೆಲ್ಲರೂ ಕೂಡ ಚೆನ್ನಾಗಿ ಅಧಿಕಾರವನ್ನು ನಡೆಸ್ತೀವಿ ಅಂತ ನನ್ನ ಎರಡು ಮಾತುಗಳನ್ನು ತಿಳಿಸುತ್ತೇನೆ. ಅದೇ ಥರನಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಈ ವಿರೋಧ ಪಕ್ಷದವರು ನಮಗೆ ಮುತ್ತಣ್ಣ ಮೂಲಿಮನಿಯವರು. ಯಾಕಂದ್ರ GPS ಮನಿ ಬಿಲ್ ಮಾಡಾಗಲ್ಲ, ಈಗ ಎಣೆ ಅಧ್ಯಕ್ಷರಾದಾರಂತ ಹೇಳ್ತಾರಂತ. ಆದ್ರ ಅಂಥದ್ದು ಸಗಣಿ ತಿನ್ನೋ ಚಟ ನಾವು ಮಾಡಾಗಲ್ಲ. ಯಾವುದೇ ಪಕ್ಷ ಇರಲಿ, ಪಾತ್ರ ಇರಲಿ, ಎಲ್ಲ ಜನಸಾಮಾನ್ಯರಿಗೆ ಯಾವುದೂ ತೊಂದರೆ ಮಾಡ್ಲಾರ್ದಂಗ ಅಧಿಕಾರವನ್ನು ನಾವು ಮಾಡಿಕೊಡ್ತೇವೆ.
ನಾಮಿನೇಷನ್ ಮಾಡಕ ಅವ್ರ ಕಡೆ ಕ್ಯಾಂಡಿಡೇಟ್ ಇಲ್ರಿ. ಒಂದೇದ್ದು ಏನ್ರಿ, ಒಳ್ಳೆ ಕೆಲಸ ಮಾಡಿದ್ರಂದ್ರ ಬಂದು ಎದುರು ನಿಂತು ನಾಮಿನೇಷನ್ ಮಾಡ್ತಾರ. ಈಗ ಅವರು ಒಳ್ಳೆ ಕೆಲಸ ಮಾಡೇ ಇಲ್ಲ, ಅದಕ್ಕೋಸ್ಕರ
ವಾಮ ಮಾರ್ಗದಿಂದ ಅಧಿಕಾರವನ್ನು
ಅದಕ್ಕೋಸ್ಕರ ಓಡಿ ಹೋಗಿದ್ದಾರೆ ಅವರು ಇಲ್ಲಿಂದ. ಏನ್ ಹೇಳಿ, ಪಂಚಾಯತಿಲಿಂದ ಓಡಿ ಹೋಗಿದ್ದಾರೆ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.